Gruhalakshmi ಯೋಜನೆಯ ನಾಲ್ಕನೇ ಕಂತು ಮತ್ತು ಐದನೇ ಕಂತಿಗೆ ವೆಯ್ಟ್ ಮಾಡ್ತಾ ಇರೋರು ತುಂಬ ಜನಕ್ಕೆ ಲಾಸ್ಟ್ ಟೂ ಡೇಸಲ್ಲಿ ಎಲ್ಲರಿಗೂ ನಾಲ್ಕನೇ ಕಂತು ಮತ್ತು ಐದನೇ ಕಂತು ಕಂಪ್ಲೀಟ್ ಆಗಿ ಅವರ ಅಕೌಂಟ್ಗೆ ಜಮಾ ಆಗಿದೆ. ನೆಕ್ಸ್ಟ್ ಆರನೇ ಕಂತು ಬರಬೇಕಂದ್ರೆ ಯಾರ್ಯಾರು N P C I mapping ಮಾಡಿಸಿಲ್ವೋ ಅವರೆಲ್ಲ ಕಡ್ಡಾಯವಾಗಿ N P C I mapping ಮಾಡಿಸ್ಬೇಕು ಅಂತೇಳಿ ಸರ್ಕಾರದಿಂದ ಆದೇಶ ಆಗಿದೆ. ಈ ಡೀಟೇಲ್ಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಗೇನಾದರೂ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಆರಾಮಾಗಿ ಜಮಾ ಆಗಿದೆ ಅಂತಂದರೆ ನೀವು ನಾಲ್ಕನೇ ಕಂತು ಮತ್ತು ಐದನೇ ಕಂತು ಏನಾದರೂ ವೆಯ್ಟ್ ಮಾಡ್ತಾ ಇದ್ರೆ ನೀವು ಯಾವುದೇ ರೀತಿಯ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗೆ ಆರಾಮಾಗಿ ನಾಲ್ಕನೇ ಕಂತು ಐದನೇ ಕಂತು ಏನಾದರೂ ಬಾಕಿ ಇದ್ದರೆ ಸ್ವಲ್ಪ ದಿನದಲ್ಲೇ ಅದು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಯಾರ್ಯಾರ್ದು ಇ ಕೆ ವೈ ಸಿ ಆಗಿಲ್ವೋ, ಅವ್ರು N P C I mapping ಮಾಡಿಸಿಲ್ಲ ಅಂತ ಏನಾದರೂ ಇದ್ದರೆ ಅವರು ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರಗಳಿಗೆ ಭೇಟಿ ಮಾಡಿ ಅಥವಾ ಸಿ ಡಿ ಪಿ ಒ ಆಫೀಸ್ಗೆ ಭೇಟಿ ಮಾಡಿ ಅಲ್ಲಿ ನಿಮ್ಮ ಡೀಟೇಲ್ಸ್ನ ಅಪ್ಡೇಟ್ ಮಾಡಿಸಿ. ನಿಮ್ಗೇನಾದರೂ ಒಂದು ಕಂತು ಮಾತ್ರ ಬಂದಿದೆ, ಆಮೇಲೆ ಯಾವುದೇ ಕಂತು ಬಂದಿಲ್ಲ ಅಂತಂದರೆ ಅಥವಾ ಎರಡನೇ ಕಂತು ಬಂದು ಆಮೇಲೆ ನಿಂತೋಗಿದೆ ಅಂತಂದರೆ ನೀವು ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಒಂದು ಅಥವಾ ಎರಡನೇ ಕಂತು ಬಂದ ಆದಮೇಲೆ ನಿಮ್ಗೇನಾದರೂ ಇನ್ಕಮ್ ಟ್ಯಾಕ್ಸ್ ಅಥವಾ ಜಿ ಎಸ್ ಟಿ ಪೇ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಅಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗಿರುತ್ತೆ. ಒಂದು ವೇಳೆ ನೀವೇನಾದರೂ ಜಿ ಎಸ್ ಟಿ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಆದ್ರೂ ಕೆಲವೊಂದ್ಸತಿ ಟೆಕ್ನಿಕಲ್ ಇಶ್ಯೂಸಿಂದ ಆ ಥರ ಅಪ್ಡೇಟ್ ಆಗಿರುತ್ತೆ. ಸೊ ನೀವು ಅರ್ಜಿಯ ಸ್ಥಿತಿಯನ್ನು ಒಂದ್ಸತಿ ಚೆಕ್ ಮಾಡಿಸಿದ್ರೆ ಈ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಇಂಥ ಕೇಸಸಲ್ಲಿ ನೀವೇನಾದರೂ ಜಿ ಎಸ್ ಟಿ ಫೈಲಿಂಗ್ ಮಾಡಿಸ್ತಾ ಇಲ್ಲ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಂತಂದರೆ ನೀವು ಸಿ ಡಿ ಪಿ ಆಫೀಸ್ಗೆ ನಿಮ್ಮ ಡೀಟೇಲ್ಸ್ನ ಎತ್ಕೊಂಡೋಗಿ ಖಂಡಿತವಾಗಿ ಇದನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ರೇಷನ್ ಕಾರ್ಡ್ ತಿದ್ದುಪಡಿ ಏನಾದರೂ ಮಾಡಿಸಿದ್ರೆ ಇಂಥವ್ರಿಗೆ ಮಾತ್ರ ಸದ್ಯಕ್ಕೆ ಹಣ ಜಮಾ ಆಗೋದು ಲೇಟ್ ಆಗುತ್ತೆ. ಯಾಕಂದರೆ ನಿಮ್ಮ ಅಪ್ಡೇಟ್ ಮಾಡಿಸಿರೋ ಡೀಟೇಲ್ಸು ಎಲ್ಲ ಗೌರ್ಮೆಂಟ್ ವೆಬ್ಸೈಟ್ಸಲ್ಲೂ ಅಪ್ಡೇಟ್ ಆಗೋವರೆಗೂ ನಿಮಗೆ ಹಣ ಜಮಾ ಆಗೋದಿಲ್ಲ. ನೀವೇನಾದರೂ N P C I mapping ಮಾಡಿಸಿಲ್ಲ ಅಂತಂದರೆ ಅಥವಾ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಖಂಡಿತವಾಗಿ ಮಾಡಿಸ್ಲೇಬೇಕು. ಆರನೇ ಕಂತಿಗೆ ಈ ಎರಡೂ ಕೆಲಸಗಳು ಆಗಲೇಬೇಕು ಅಂತೇಳಿ ಕರ್ನಾಟಕದಿಂದ ಆದೇಶ ಆಗಿದೆ. ಈಗ ಕೆಲವರಿಗೆ ಒಂದನೇ ಕಂತು ಬಂದಿದೆ ಅಂಥವರು ಆಗಸ್ಟ್ನಲ್ಲೇ ಅರ್ಜಿ ಹಾಕಿರ್ತೀರ. ಸೊ ಅಂಥವ್ರು ಏನಾದರೂ ಇದ್ದರೆ ನೀವೇನಾದರೂ ರೀಸೆಂಟಾಗಿ ಗ Gruhalakshmi ಅದಾಲತ್ ಅಥವಾ ನೀವು ಸಿ ಡಿ ಪಿ ಆಫೀಸ್ಗೆ ಹೋಗಿ ನೀವೇನಾದರೂ ಚೇಂಜಸ್ ಮಾಡಿಸಿ ಟೆಕ್ನಿಕಲ್ ರೀಸನ್ಸ್ನೆಲ್ಲ ರೆಕ್ಟಿಫೈ ಮಾಡಿದ್ದೀರಾ ಅಂದರೆ ನಿಮಗೆ ಈಗ ಒಂದನೇ ಕಂತು ಬಂದಿದೆ ಅಂತಂದರೆ ಉಳಿದಿದ್ದ ಎಲ್ಲ ಕಂತು ಸಹ ಇನ್ನೊಂದು ವಾರದ ಗ್ಯಾಪಲ್ಲಿ ಒಟ್ಟಿಗೆ ಎಲ್ಲ ಕಂತಿನ ಹಣನೂ ಜಮಾ ಆಗುತ್ತೆ. ಕೆಲವರು ನಾಲ್ಕನೇ ಕಂತು ಮತ್ತು ಐದನೇ ಕಂತು ಇನ್ನೂ ಜಮಾ ಆಗಿಲ್ಲ ಅಂತೇಳಿ ಕಮೆಂಟ್ ಮಾಡ್ತಿದ್ದಾರೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ ನಿಮ್ಗೇನಾದ್ರು ಡೌಟ್ ಇದ್ದರೆ ನಿಮ್ಮ ಅರ್ಜಿಯ ಸ್ಥಿತಿ ಏನಿದೆ ಅಂತೇಳ್ಬಿಟ್ಟು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಮಾಹಿತಿ ಕಣಜ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಸ್ಬೋದು. ಮಾಹಿತಿ ಕಣಜ ವೆಬ್ಸೈಟ್ನಲ್ಲಿ ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದು ನಾನೊಂದು ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ. ನಿಮಗೇನಾದರೂ ಆನ್ಲೈನಲ್ಲಿ ಚೆಕ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ಗೆ ಭೇಟಿ ಮಾಡಿ ಅಲ್ಲಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಸಿದ್ರೆ ಡೀಟೇಲ್ ಆಗಿ ನಿಮ್ಮ ಅರ್ಜಿಯ ಸ್ಥಿತಿ ಏನಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಕೆಲವರಿಗೆಲ್ಲ ಅಮೌಂಟ್ ಏನಾದರೂ ಆಲ್ರೆಡಿ ಬಿಡುಗಡೆ ಆಗಿದ್ದರೆ ಅಂಥವ್ರದ್ದು push to D B T ಅಂತ ಇರುತ್ತೆ. ಎಷ್ಟೊತ್ತಿಗೆ ನಿಮ್ಮ ಅಕೌಂಟ್ಗೆ ದುಡ್ಡನ್ನ ಹಾಕಿದ್ದಾರೆ, ಯಾವ ಡೇಟಲ್ಲಿ ಹಾಕಿದ್ದಾರೆ ಅನ್ನೋದು ಸಹ ಅಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ ನಿಮ್ಗೆ ಅವರು ಆ ಡೀಟೇಲ್ಸ್ನ ಕೊಡ್ತಾರೆ, ನಿಮಗೆ ಯಾವುದೇ ರೀತಿಯ ಆತಂಕ ಇರೋದಿಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.